ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಜ್ಯೋತಿಷ್ಯ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಈ ಮಂತ್ರ ಬರೆದರೆ ಸಾಕು, ಗಂಡ ಹೆಂಡತಿ ಪ್ರೀತಿಸಿದವರು ಕ್ಷಣದಲ್ಲಿ ವಶೀಕರಣ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ತಿನ್ನುವ ಎಲೆ ಮೇಲೆ ಮಂತ್ರ ಬರೀಬೇಕು. ಹೌದಾ ವೀಕ್ಷಕರೇ? ಆ ಮಂತ್ರ ನಾನು ಬಾಯಿಂದ ಹೇಳಲ್ಲ ವೀಕ್ಷಕರೇ. ಹೌದಾ? ನಿಮ್ಮ ಕಣ್ಣಿನ ನೋಟದಲ್ಲಿ ಬರ್ಕೋಬೇಕು ನೀವೇ ನಿಮ್ಮ ಎಲೆಯಲ್ಲಿ ಆ ಮಂತ್ರವನ್ನು. ಇಲ್ಲೇ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಹೌದಾ? ಅದು ಗೊತ್ತಿರ್ಬೋದು ಮಂತ್ರ ಏನಂತ. ಹೌದಾ? ಆ ಹೇಗಿದೆ ವೀಕ್ಷಕರೇ, ಅದೇ ರೀತಿ ಮಂತ್ರವನ್ನು ನೀವು ನಿಮ್ಮ ಎಲೆ ಮೇಲೆ ಬರ್ಕೋಬೇಕು. ಹೌದಾ? ಬರ್ಕೊಂಡ್ಬಿಟ್ಟು ವೀಕ್ಷಕರೇ, ಎಲೆ ಹಿಂದ್ಗಡೆ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಇಬ್ಬರ ಹೆಸರು ಬರಬೇಕು ವೀಕ್ಷಕರೇ. ಆ ಎಲೆ ಹಿಂದ್ಗಡೆನೇ ಆ ಮಂತ್ರ ಬರ್ತಿರಲ್ಲ, ಆ ಮಂತ್ರದ ಹಿಂದ್ಗಡೆನೇ ನೀವು ಯಾರನ್ನ ವಶೀಕರಣ ಮಾಡ್ಕೋತೀರಾ, ನಿಮ್ಮದು ಮತ್ತು ಅವ್ರದ್ದು ಹೆಸರು ಬರ್ಕೋಬೇಕು. ಹೌದಾ? ಹೆಸರು ಬರ್ಕೊಂಡು ವೀಕ್ಷಕರೇ, ಹೌದಾ, ನೀವು ನಿಮ್ಮ ಬಲಗೈಯಲ್ಲಿ ಇಟ್ಕೊಬೇಕು. ಹೌದಾ? ಬಲಗೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಒಂದು ಸಪ್ರೇಟ್ ರೂಮಲ್ಲಿ ಕುತ್ಕೋಬೇಕು. ನಿಮ್ಮ ಆಜು ಬಾಜು ಅಂದರೆ ವೀಕ್ಷಕರೇ, ನಿಮ್ಮ ಅಕ್ಕಪಕ್ಕದಲ್ಲಿ ಸೌಂಡ್ ಬರಬಾರ್ದು ವೀಕ್ಷಕರೇ. ಹೌದಾ? ಎಲೆಯನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಅದನ್ನು ನಿಮ್ಮ ಮನಸ್ಸಲ್ಲೇ ಆದರೂ ಹೇಳಿ, ಬಾಯಿಂದಾದರೂ ಹೇಳಿ, ಒಟ್ಟಿನಲ್ಲಿ ನೀವು 51 ಬಾರಿ ಒಂದು ಮಂತ್ರ ಹೇಳಿ ವೀಕ್ಷಕರೇ. ಹೌದಾ? ಓಂ ಮನಮೋಹಿನಿ ವಶೀಕರಣಂ ಪಟ್ ಸ್ವಾಹ, ಓಂ ಅಷ್ಟಮೋಹಿನಿ ಗಂಗಾಯತ್ರಿಯೇ ವಶೀಕರಣಂ, ಓಂ ಅಷ್ಟಗಂಗಾಯತ್ರಿಯೇ ವಶೀಕರಣ ಪಟ್ ಸ್ವಾಹ. ಈ ಮಂತ್ರ ನೀವು 51 ಬಾರಿ ಪಠಿಸಿ ವೀಕ್ಷಕರೇ, ನಿಮ್ಮ ಸ್ತ್ರೀ ಅಥವಾ ಪುರುಷ ಕ್ಷಣದಲ್ಲಿ ವಶೀಕರಣ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಎಲ್ಲಿ ಯಾವಾಗ ಮಾಡೋಕ್ಕಂದ್ರೆ ವೀಕ್ಷಕರೇ, ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ. ಹೌದಾ? ಎಲ್ಲಪ್ಪ ಅಂದರೆ ನಿಮ್ಮ ಮನೇಲಿ ಮಾಡಿ, ನಿಮ್ಮ ಸಪ್ರೇಟ್ ರೂಮಲ್ಲಿ. ಹೌದಾ? ಯಾವ ವಾರ ಅಂದರೆ ವೀಕ್ಷಕರೇ, ಇದನ್ನ ಕೆಲಸ ಮಾಡುವಾಗ ಬುಧವಾರ ಮಾಡಿ ವೀಕ್ಷಕರೆಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಮಂಜುನಾಥ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 9900801177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ. ಹೌದಾ? ಅತ್ಯಶ್ವರ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಹೋಗಿದ್ದರೆ, ಮದುವೆ, ಸಂತಾನ ಭಾಗ್ಯ, ಆರೋಗ್ಯ, ಹೌದಾ, ಉದ್ಯೋಗದಲ್ಲಿ, ವ್ಯಾಪಾರ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.